ವೆರಿ ಗುಡ್, ಎಲ್ಲ ಕ್ಲಾಪ್ ಮಾಡಿ. ಟೇಸ್ಟ್ ಮಾಡಿ ನೋಡು, ನಿಂಗೆ ಇಷ್ಟ ಆಗ್ತದೆ. ಆ ಮಾಡು, ಆ ಆ. ಸ್ವೀಟ್ ಉಂಟಾ? ಪುಂಜು ಏನು ಬೆಳಿಗ್ಗೆ ಬೆಳಿಗ್ಗೆ ಮೋಹಿನಿಯಾಗಿ ಕೂತಿದೆ ಅಂತ ನೆನಸ್ಬೇಡಿ. ಅಂದರೆ ನೋಡುವ, ಟ್ರೈ ಮಾಡಿ ನೋಡುವ. ನೋಡಿ, ಪೋಣಿ ಕಟ್ಟಿದ್ರೆ ಹೀಗೆ ಕಾಣ್ತದೆ. ಸ್ವಲ್ಪ ಶಾರ್ಟ್ ಮಾಡಿದ್ದು ನಾನು, ಲಾಸ್ಟಿಗೆ ಸ್ವಲ್ಪ ಕಾಗೆ ಕಾಲಾಗಿತ್ತು, ಅದನ್ನು ಸ್ವಲ್ಪ ಕಟ್ ಮಾಡಿದೆ ಅಷ್ಟೇ. ಹೋಗು ಕಿಯಾ, ನಿನ್ನ ಅಮ್ಮ ಶರೋನ್ ಮಿಲ್ಕ ಅಲ್ಲ.
ಏನು ಇದು ಹಾಲದಿನೆ.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel.
ಕಿಯಾರಾಗೆ ಸ್ವಲ್ಪ ಸಂಬ್ರಬಳ್ಳಿದು ನೀರು ಕೊಡುವ ಅಂತೇಳಿ. ಕಫ ಇಲ್ಲ, ಸ್ವಲ್ಪ ಕೆಮ್ಮಾಗಿತ್ತು ಅದಕ್ಕೆ.
ಸಂಬ್ರಬಳ್ಳಿಯನ್ನು ಒಳ್ಳೆ ರೀತಿಯಲ್ಲಿ ತೊಳೆದು ಬಾಡಿಸ್ಬೇಕಾಯ್ತಾ. ಮಕ್ಕಳಿಗೆ ಖಾಲಿ ಹೊಟ್ಟೆಯಲ್ಲಿ ಕೊಟ್ಟರೆ ಉತ್ತಮ, ಆದರೆ ಸ್ಟಾರ್ಟಿಂಗ್ ಕೆಮ್ಮು ಇರುವಾಗ ವರ್ಕ್ ಆಗ್ತದೆ ಆಯ್ತಾ, ಮತ್ತೆ ಜಾಸ್ತಿ ಆದ ಮೇಲೆ ವರ್ಕ್ ಆಗುದಿಲ್ಲ ಇದು.
ಸ್ವಲ್ಪ ಬಾಡಿದ್ರೆ ಸಾಕು, ಬಾಡಿದ್ರೆ ಒಳ್ಳೆ ಜ್ಯೂಸ್ ಬರ್ತದೆ, ಅದಕ್ಕೆ ಬಾಡಿಸುದು. ಸ್ವಲ್ಪ ಹನಿಯಲ್ಲಿ ಹಾಕಿ ಕೊಡ್ಬೋದು, ಇಲ್ಲದೆ ಖಾಲಿ ಕುಡಿದಾದ್ರೆ ಖಾಲಿ ಸಹ ಕೊಡ್ಬೋದು. ನಾನು ಒಂದು ಡ್ರಾಪ್ ಹನಿ ಹಾಕ್ತೇನೆ ಇದಕ್ಕೆ. ಇದಕ್ಕೆ ಸ್ವಲ್ಪ ಹನಿ ಹಾಕ್ತೇನೆ. ಕುಡಿತಾಳ ಇಲ್ಲವ ನೋಡುವ. ಓಡಿದ್ಲು ಓಡಿದ್ಲು. ಕಿಯಾರ ಹಿಪ್ಪುಳಿ ಮಗ, ಸ್ವೀಟ್ ಉಂಟು, ಸ್ವೀಟ್ ಉಂಟು, ಸ್ವೀಟ್ ಉಂಟು ಕಿಯಾರ, ಕಿಯಾರ ವೆರಿ ಗುಡ್, ಎಲ್ಲ ಕ್ಲಾಪ್ ಮಾಡಿ. ಆಯ್ತಾ? ಇಲ್ಲಪ್ಪ ಇಲ್ಲಪ್ಪ, ಗುಡ್ ಗರ್ಲ್ ಗುಡ್ ಗರ್ಲ್. ಅಯ್ಯೋ ಇಲ್ಲಪ್ಪ, ಎಂತ ಮಗ ಇದು, ಎಷ್ಟು ಸ್ವೀಟ್ ಉಂಟು ನೋಡು. ಹನಿ ಹಾಕಿದ್ದಾನೆ, ಹನಿ ಹನಿ. ಓಕೆ, ತೆಗಿರಿ ಮಗ ಕೈ. ಓಕೆ, ಈಗ ಒನ್ ಟೂ ತ್ರೀ ಹೇಳ್ತಾರೆ, ಬೇಗ ಕುಡಿಬೇಕು. ಓಕೆ, ಕ್ಲಾಪ್ ಮಾಡ್ತಾರೆ ಎಲ್ಲ. ಬಾ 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 ಬಾ, ಇಲ್ಲಿ ಬಾಗಿಲವರೆಗೆ ಬಂದು ಎಲ್ಲ ಕ್ಲಾಪ್ ಮಾಡ್ತಾರೆ, ಬೇಗ ಬಾ. ಬಾರ್ದು, ಕೂಗಿದ್ರೆ ಕೂಗಿದ್ರೆ ಮೇಲೆ ಹೋಗ್ತದೆ. ಟೇಸ್ಟ್ ಮಾಡು, ಟೇಸ್ಟ್ ಮಾಡು, ಟೇಸ್ಟ್ ಮಾಡು, ಟೇಸ್ಟ್ ಮಾಡು, ಟೇಸ್ಟ್ ಮಾಡಿ ನೋಡು, ನಿಂಗೆ ಇಷ್ಟ ಆಗ್ತದೆ. ಆ ಮಾಡು, ಆ ಆ. ಸ್ವೀಟ್ ಉಂಟಾ? ಮುಖ ಏನು ಮಗ ಹಸಿರುಂಟಿದೆ.
ಕೂದಲು ತುಂಬ ಉದ್ದ ಬೆಳೆದಿದೆ. ಪೊಂಜೋವೇನು ಬೆಳಿಗ್ಗೆ ಬೆಳಿಗ್ಗೆ ಮೋಹಿನಿಯಾಗಿ ಕೂತಿದೆ ಅಂತ ನೆನಸ್ಬೇಡಿ. ನಂದು ಕೂದಲು ತುಂಬ ಉದ್ದ ಬೆಳೆದಿದೆ, ಸೊ ಸ್ವಲ್ಪ ಟ್ರಿಮ್ ಮಾಡುವ ಅಂತೇಳಿ. ನಾನು ತುಂಬ ವೀಡಿಯೋಸ್ ಬಂದಿದೆ ಯೂಟ್ಯೂಬಲ್ಲಿ, ಎಂತಕ್ಕೆ ಸಹ ವೀಡಿಯೋಸ್ ಉಂಟಲ್ಲ, ಸೊ ವೀಡಿಯೋಸ್ ನೋಡಿದ್ದೆ ಮನೆಯಲ್ಲಿ ಕಟ್ ಮಾಡಲಿಕ್ಕೆ. ಸೊ ನೋಡುವ ಹೇಗೆ ಆಗ್ತದೆ. ವರ್ಕ್ ಆದರೆ ಮನೆಯಲ್ಲಿ ನಾವು ಕಟ್ ಮಾಡ್ಬೋದಲ್ಲ, ಪಾರ್ಲರ್ ಹತ್ತಿರವೇ ಉಂಟು, ಆದರೆ ನೋಡುವ, ಟ್ರೈ ಮಾಡಿ ನೋಡುವ ಹೇಗೆ ಆಗ್ತದೆ HAIRCUT ನೋಡುವ. ಸೊ ಫಸ್ಟ್ ನಾನು ಎರಡು ಭಾಗ ಮಾಡಿದ್ದೇನೆ, ಕರೆಕ್ಟ್ ನಡುವಿಂದ ಪಾರ್ಟಿಷನ್ ತಗೊಂಡಿದ್ದೇನೆ. ಮತ್ತು ಎರಡು ಪೋನಿ ಸರಿಯಾಗಿ ಒಂದೇ ರೀತಿಯಲ್ಲಿ ಕಟ್ಟಬೇಕು. ಪೋನಿ ಕಟ್ಟದೆ ಕಾಲ ಆಯಿತು, ಶಾಲೆಗೆ ಹೋಗುವಾಗ ಕಟ್ತಿದ್ದದ್ದು ನಾನಲ್ಲ, ಅಮ್ಮ ಕಟ್ತಿತ್ತು. ಸರಿ ಬಂದರೆ ಆಯಿತು. ಫಸ್ಟ್ ಮಗಳನ್ನು ಹೊರಗೆ ಹಾಕಿದ್ದೇನೆ. ಕಟ್ ಮಾಡೋ ಸ್ವಲ್ಪ ಆಚೆ ಈಚೆಯಾಗಿ ಟಕ್ಲು ಆದರೆ ಫಸ್ಟ್ ಅವಳನ್ನು ಹೊರಗೆ ಹಾಕಿದ್ದೇನೆ. ಹೀಗೆ ಎರಡು ಪೋನಿ ಕಟ್ಟಿದೆ. ಆನಂತರ ಆ ವಿಡಿಯೋಲಿತ್ತು ಹೀಗೆ ಮಾಡಬೇಕಂತೆ, ಹೀಗೆ ಹೀಗೆ ಮಾಡಿ ಇಲ್ಲಿ ಒಂದು ಪೋನಿ ಕಟ್ಟಬೇಕು. ಹೀಗೆ ಒಟ್ಟಿಗೆ ಮಾಡಿ ಇಲ್ಲಿ ಇಲ್ಲಿ ಒಂದು ಪೋನಿ ಕಟ್ಟಬೇಕು. ಇಲ್ಲಿ ದಮ್ ಕಟ್ಟಲಿಲ್ಲದ್ರೆ ಸಾಕು, ಶ್ವಾಸ ಹೋಗ್ತದೆ. ಆಯಿತಾ? ಮುಖ ತಿರುಗಿಸಿದಾಗೆ ಉಂಟಲ್ಲ, ಹಿಂದಿಂದ ಮುಂದೆ ಮಾಡಿದಾಗೆ ಉಂಟು. ಸೊ ಆಯಿತು, ಇನ್ನು ಆಯಿತು, ಇನ್ನು ಬೇಗನೆ ಶ್ವಾಸ ಕಟ್ಟುವ ಮುಂಚೆ ಕಟ್ ಮಾಡಿದರೆ ಆಯಿತು. ಇನ್ನು ಇಲ್ಲಿ ಒಂದು ಲಾಸ್ಟ್ದೊಂದು ರಬ್ಬರ್ ಬ್ಯಾಂಡ್ ಹೀಗೆ ಮಾಡಿ, ಎಷ್ಟು ಎಕ್ಸ್ಟ್ರಾಸ್ ಬೇಡ ಅದನ್ನು ಕಟ್ ಮಾಡಿದರೆ ಆಯಿತು. ನನ್ನ ಹತ್ರ ಹೇರ್ ಕಟ್ಟಿಂಗ್ ಮಾಡುವ ಟೂಲ್ಸೇ ಉಂಟು. ಸೊ ಇದರಲ್ಲಿ ಒಂದು ಚಂದವಾದ ಸೀಸರ್ಸ್ ಯಾವುದು ಸಹ ತಗೊಳ್ಳು. ನಾನು ಸಹ ಕಟ್ ಮಾಡಲಿಲ್ಲ, Kiaraದೊಮ್ಮೆ ಮಾಡಿದ್ದೆ, ಮತ್ತು ಫ್ಲೆವಿಟ ಒಮ್ಮೆ ಯೂಸ್ ಮಾಡಿದ್ಲು ಇದನ್ನು. ಇವತ್ತು ನನ್ನ ಕಾಲ, ಸ್ವಾಮಿ ದೇವರೇ, ಒಂದು ಸಾರಿ ಕಟ್ಟೊಂದು ಕಟ್ಟೊಂದಾಗಲಿಯಪ್ಪ. ಇಷ್ಟು ಬೇಡ ಮಾರ್ರೆ, ಸ್ವಲ್ಪ ಕಡೆಗೆ ಮಾಡು. ಒಂದು ಒಳ್ಳೆಯ ರೀತಿಯಲ್ಲಿ ಇದನ್ನೇ ಕಟ್ ಮಾಡಿದರೆ ಆಯಿತು. ಇದನ್ನೇ ಲೆವೆಲ್ ಮಾಡ್ತಾ ಇದ್ದೇನೆ. ಆಯಿತು, ಇಷ್ಟು ಹೋಯಿತು ಕೂದಲು. ಇನ್ನು ಇಲ್ಲಿ ಸ್ವಲ್ಪ ಸೆಲೂನಲ್ಲಿ ಮಾಡ್ತಾರಲ್ಲ ಹೀಗೆ ಹೀಗೆ ಹೀಗೆ, ಅದೊಂದು ಆಸೆ ನನಗೆ ಸಹ ಮಾಡಲಿಕ್ಕೆ. ಹೇರ್ ಸ್ಟೈಲಿಸ್ಟ್ ಅಂತ ಅಂತ ಆಗಲಿಲ್ಲ, ನನ್ನದೇ ಕಟ್ ಮಾಡ್ತೇನೆ ಹೀಗೆ ಹೀಗೆ ಹೀಗೆ. ಸೆಲೂನ್ದವರೆಲ್ಲ ಮಾಡ್ತಾರೆ, ಚಂದ ಆಗ್ತದೆ ಅವ್ರು ಮಾಡುವಾಗ. ಸೊ ಆಯಿತು, ನೋಡುವ ಹೇಗೆ ಬಂದಿದೆ ನೋಡುವ ಫಸ್ಟ್. ಸರಿ ಅಂದಿದೆ, ಸಾಕು. ಇಷ್ಟು ಒಳ್ಳೆ ಬಂದರೆ ಸಾಕು. ಮನೆಯಲ್ಲಿ D I Y hair cut. So ಆಯಿತು, ಕಟ್ಟೆಲ್ಲ ಆಯಿತು. ಹೇಗೆ ಬಂದಿದೆ ನೀವೇ ನೋಡಿ. ಸರಿ ಬಂದಿದೆ, ಸ್ಟ್ರೇಟ್ ಕಟ್ಟೆ ಕೊಟ್ಟಿದ್ದೇನೆ ನಾನು. ಹೇಗೆ ಕಾಣ್ತದೆ ಈ ಕಮೆಂಟ್ ಮೂಲಕ ಹೇಳಿ ಆಯಿತಾ. ಸಾಕು, ಇಷ್ಟು ಬಂದರೆ ಸಾಕು. ನೋಡಿ, ಪೋಣಿ ಕಟ್ಟಿದರೆ ಹೀಗೆ ಕಾಣ್ತದೆ. ಸ್ವಲ್ಪ ಶಾರ್ಟ್ ಮಾಡಿದ್ದು ನಾನು, ಲಾಸ್ಟಿಗೆ ಸ್ವಲ್ಪ ಇದು ಕಾಗೆ ಕಾಲಾಗಿತ್ತು, ಅದನ್ನು ಸ್ವಲ್ಪ ಕಟ್ ಮಾಡಿದೆ ಅಷ್ಟೇ. ಸರಿ ಕಾಣ್ತದಲ್ಲ. ಮಧ್ಯಾಹ್ನ ನಮಗೆ ಸ್ಯಾಲ್ಮನ್ ಫಿಶ್ ಫ್ರೈ.
ನಂಗೆ ಬೇಕು ಮಮ್ಮ.
ಹಸಿವೆ ಆಗ್ತದಾ? ಊಟ ಮಾಡುವ. ಅಕ್ಕ ಮೀನು ತಿನ್ನೋದಿಲ್ಲ, ಅವರಿಗೆ ಅರಿವೆ ಸೊಪ್ಪು ಸಾರು, ಹಪ್ಪಳ ಆ್ಯಂಡ್ ಮೊಟ್ಟೆ, ಬಾಯ್ಲ್ಡ್ ಎಗ್. ಊಟ ಮಾಡುವ. ನಾನು ಮತ್ತೆ ಕಿಯಾರ ಹೊರಗೆ ಬಂದೇವೆ. ಅವಳನ್ನು ಸ್ವಲ್ಪ ಸ್ಕೂಟಲ್ಲಿ ಆಡಿಸುವ ಅಂತೇಳಿ. ಇಡೀ ದಿನ ಮನೆಯಲ್ಲಿದ್ಲು, ಸೊ ಸ್ವಲ್ಪ ಆಡಿಸ್ಲಿಕ್ಕೆ ಹೊರಗೆ ಹೋಗ್ತಿದ್ದೇನೆ. ಹೋಗು ಕಿಯಾ, ನೀನು ಅಮ್ಮ ಶರೋನ್ ಮಿಲ್ಕ ಅಲ್ಲ. ಓ ಅಕ್ಕ ಮೆಲ್ಲ. ಅಪ್ಪೆ, ನಾನು ಮಿಲ್ಕಾ ಸಿಂಗ್ ಅಲ್ಲ, ನಾನು ಶರೋನ್ ಕುಂದರ್. ಸುರೇ ಹೇಳಿದಾನೆ ಎಂತ ಸಹ ಕೇಳಲಿಕ್ಕಿಲ್ಲ ಅಕ್ಕಪಕ್ಕ ಅಂಗಡಿಯಿಂದ ಅಂತೇಳಿ.
ಇಲ್ಲಿಯ ಮಕ್ಕಳಂತೂ ನಾವು ಯಾವುದಾದ್ರೂ ಕ್ಲಾಸಸ್ಗೆ ಹಾಕದಿಲ್ಲದ್ರೆ ಇಡೀ ದಿನ ಮನೆಯಲ್ಲೇ ಇದ್ದು ಇದ್ದು ತುಂಬ ಹೈಪರ್ ಆಕ್ಟಿವ್ ಆಗ್ತಾರೆ ಆಯ್ತಾ. ಎಸ್ಪೆಷಲಿ ಗಲ್ಫ್ ಕಂಟ್ರೀಸಲ್ಲಿ ಇರುವ ಮಕ್ಕಳು. ತುಂಬ ಜನರಿಗೆ ಇದು ಗೊತ್ತಿರುವ ವಿಷಯವೇ.
ಓಕೆ, ಅಲ್ಲಿ ಕ್ಯಾಚ್
ಅದಕ್ಕೋಸ್ಕರ ಸ್ವಲ್ಪ ಅವರಿಗೆ ಬಾಡಿಗೆ ಎಕ್ಸಸೈಸ್ ಆಗಲಿಕ್ಕೆ ಹೊರಗೆ ತರುವುದು ತುಂಬಾ ಇಂಪಾರ್ಟೆಂಟ್. ಈಗ ಸೆಕೆ ತರುವುದು ಸ್ವಲ್ಪ ಡೇಂಜರ್ ಸಹ, ಯಾಕಂದರೆ ಬೇಗನೆ ಶೀತ ಹಿಡಿದು ಬಿಡ್ತದೆ.
ಎದುರು ನೋಡು ಮಾರಾಯ.
ಆದರೆ ಸಹ ಇಡೀ ದಿನ ಮನೆಯಲ್ಲಿ ಕೂತು ಕೂತು ಅವರಿಗೆ ಸಹ ಅವರ ಎನರ್ಜಿ ಎಲ್ಲಿ ಕೊಡಬೇಕಂತೇಳಿ ಗೊತ್ತಿಲ್ಲ, ಸುಮ್ಮನೆ ಕಿರಿಕಿರಿ ಮಾಡಿಕೊಂಡಿರ್ತಾರೆ. ಸೆಕೆಗೆ ಹೊರಗೆ ತರುವುದು ಸಹ ಡೇಂಜರೇ, ಬೇಗನೆ ಶೀತ ಹಿಡಿತದೆ. ಆದರೆ ಮಕ್ಕಳಿಗೆ ಎಲ್ಲ ಕಂಡೀಷನ್ಸಲ್ಲಿ ಬದುಕಿ ಗೊತ್ತಿರಬೇಕು, ಇದು ನನ್ನ ಅಭಿಪ್ರಾಯ. ಎಲ್ಲದರಲ್ಲಿ ಬದುಕಿ ಅಡ್ಜಸ್ಟ್ ಮಾಡಿ ಗೊತ್ತಿರಬೇಕು, ಆಗನೇ ಅವರ ಬಾಡಿಗೆ ಒಳ್ಳೆ ರೀತಿಯಲ್ಲಿ ಇಮ್ಯುನಿಟಿ ಬಿಲ್ಡ್ ಮಾಡಲಿಕ್ಕೆ ಹೆಲ್ಪ್ ಆಗ್ತದೆ. ತುಂಬ ಅಂದರೆ ತುಂಬಾ ಸೆಕೆ ಉಂಟು. ಎಷ್ಟು ಮಕ್ಕಳಿದ್ದಾರೆ ನಿಮಗೆ ಕಾಣ್ತದಲ್ಲ, ತುಂಬ ಕಮ್ಮಿ ಮಕ್ಕಳು ಸೆಕೆಗೆ ಹೊರಗೆ ಬರುವುದು ಆಡಲಿಕ್ಕೆ.
ಈಗ ನಮ್ಮ ಅವಸ್ಥೆ ಫುಲ್ ಬೆವರಿ ಚಂಡಿ, ಸೋನ ಸೋನದಲ್ಲಿ ಬಂದಾಗೆ ಆಗಿದೆ. ಸ್ಟೀಮ್ ಬಾತ್ ತಗೊಳ್ಳಿಕ್ಕೆ ಹೋಗುದಿನ ಆಯ್ತು ಸೆಕೆಯಲ್ಲಿ. ಈಗ ಏಳುವರೆ ಆಯ್ತು, ಆದ್ರೆ ಸಹ ಎಷ್ಟು ಬ್ರೈಟ್ ಉಂಟು. ಅಪ್ಪ ಮಗಳದು ಸಾಂಗ್ ಪ್ರಾಕ್ಟೀಸ್.
ಹಾಡು ಹೇಗೆ ಅಂತ ಹಾಡು?
ನೋಡಿದು ಏನು ಇದು ಹಾಲದಿನೆ ಮೂಲಿ ಕಲಸಿನೆ ನನ್ನೇದಿರೆ ಸಣ್ಣ ಸಣ್ಣ ಆಸೆ
ಮಂದಂತಿದೆ
ಎತ್ತ ಕೆಟ್ಟ ಅದೇ ಯೋಗ ಸಿಂಗ ಆಸೆ ಕಂತೊಂದಿದೆ
ಇದ್ದ ಗೆದ್ದ ಹಾಗೆ. ಹ್ಮ್.
ಕಣ್ತುಂಬಿದೆ
ಬೇಡನುತ
ಬೇ-
ಫಾಲೆಲೆಂದು
ಬೇಲಾಡುತ್ತ
ಸಂತೋಷದ
ಉಲ್ಲಾಸದ
ಉಲ್ಲಾಸದ ಕೂಡದೇನ ಪ್ರೀತಿಯ ಹೆಸರೇ ನೀನು ಕಿರ್ಬೇಡ.
ಪ್ರೀತಿಯ ಹೆಸರೇ ನೀನು. ಅಮ್ಮ, ನೆಕ್ಸ್ಟ್ ಆಂಟಿ, ಓಕೆ.
ಆಂಟಿ ಅಂತ ತರ್ಬೇಕು ಮಗ, ಈಗ ಆಂಟಿ ಇಲ್ಲ, ಅದು ಸಾಂಗ್ ಅಲ್ಲಿ ಖಾಲಿ.
ಆಂಟಿ ಹೇಗೆ ಹಾಡುದು?
ಪತಿ
ಪರಿಸರ ನಾನು ನಿನ್ನ ಏನು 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 ಅನೇನೆ ಬಾನೆ ನನೆ ಮನನ್ನ ಎತ್ತ ಬಾರಿಸದೆನು ಅನೇ ನನ್ನ ನಿನ್ನೆ ಸಣ್ಣ ಸಣ್ಣ ಆಸೆ
ಹೇಳು ಹಾಡು.
ಭಾಷೆಯಂತೆ
ಭಾಷೆ
ತೆಗೆದ್ದಾದೆ ಆಸೆ ತುಂಟುಂಟಿದೆ
ಟುಂಟುಂಟಿದೆ ಎಂತ
ದೊಡ್ಡ
ಟುಂಟುನ್ ಅಲ್ಲ ಮಗ, ಚೂಕರ್ ಮೇರಿ ಮನ್ ಟುಂಟುನ್ ಎಂತ ಚೈನೀಸ್ ಅವರ ನಾವು.
ಮೆಲೋಡಿ ಲಿರಿಕ್ಸ್ ಅವಳದು.
ಬಂಗಾಲಿ ಸಾಂಗ್ ಮಾಡಿದ್ಲು, ಚೂಕರ್ ಮಂಗು ಅಂತೆಯ.
ದೊಡ್ಡ
ಮೇರಿ ಮನ್ ಕೋ ಕಿಯಾ ತೂನೆ ಕ್ಯಾ ಇಶಾರಾ. ನಮ್ಮ ವಾಚ್ಮ್ಯಾನ್ ಕಿಯಾರಾಗೆ ಗಿಫ್ಟ್ ಕೊಟ್ಟಿದ್ದಾರೆ, ಒಂದು ಗೆಲ್ಲೆ ತಂದು ಕೊಟ್ಟಿದ್ದಾರೆ ಖರ್ಜೂರದು. ತೋರ್ಸು ಮಗ ಒಮ್ಮೆ ನೋಡುವ. ಮರದಿಂದ ಸೀದಾ ಕೈಗೆ. ಕಾಯಿ ಮಾತ್ರ ಸರಿ ಕಾಯಿ ಉಂಟು. ನೀನು ಹಿಡ್ದು ಹಿಡಿದು ಒಂದೊಂದು ಕಡೆ ಹಾಕಬೇಡ ಇನ್ನು.
ತಿನ್ನುವ ಮಮ್ಮ, ತಿನ್ನುವ.
ತಿನ್ಲಿಕ್ಕೆ ಆಗುದಿಲ್ಲ ಮಗ, ತುಂಬ ಕಾಯಿ ಉಂಟು, ಸ್ವಲ್ಪ ಹಣ್ಣಾಗಬೇಕು. ಬುಬ್ಬು ಆಗಿದೆ ನೋಡು, ಎಲ್ಲಿ ಬುಬ್ಬು ಆಗಿದೆ ನೋಡು. ಓ, ಇಲ್ಲಿ ತಾಗಿದಲ್ಲ, ಬುಬ್ಬು ಆಗಿದಂತೆ.
ಅಯ್ಯೋ, ಅದು ಯಾಕೆ ಒಟ್ಟದು ಈ ಸ್ಲೋಲಿ ಸ್ಲೋಲಿ.
ಬಿದ್ದಿದೇನಾ? ಓಡಿದಲ್ಲ ಮಗ, ಇದು ಮರದಲ್ಲಿ ನೇಲುವುದು. ಬಿದ್ ಕೆಳಗೆ ಬಿದ್ದದಲ್ಲ, ಆಗ ತಾಗಿತು, ಪೆಟ್ಟಾಗಿದೆ. ಮೊನ್ನೆ ತಂದ ಹರಿವೆ ಸೊಪ್ಪು, ಹಸಿರು ಹಳ ಹರ ಹಸಿರು, ಓ ದೇವರೇ, ಹಸಿರು ಹರಿವೆ ಸೊಪ್ಪು ಇದರ ಸಾರು ಮಾಡಿದ್ದೇನೆ. ತೆಂಗಿನಕಾಯಿ ಎಲ್ಲ ಹಾಕಿ ಮಾಡಿದ್ದು. ಮತ್ತು ಸ್ವಲ್ಪ ಪನೀರ್ ಮಾಡಿದೆ. ಗಂಡನ ಡಿನ್ನರ್ ರೆಡಿ.
ನನ್ನ ಪಪ್ಪ ನೋಡು, ನನ್ನ ಪಪ್ಪನ. I miss you papa.
ಅಯ್ಯೋ, Miss you ಪಾಪವ.
Miss you ಇದ್ದಿಲ್ಲ ಮಾರ್ರೆ.
Good morning. ನಿನ್ನೆ ಬೆಳಿಗ್ಗೆ ಕಿಯಾರ ಡಿಮಾಂಡ್ ಮಾಡಿದ್ದಾಳೆ, ನನಗೆ ಬ್ರೇಕ್ಫಾಸ್ಟ್ಗೆ ಇಡ್ಲಿ ಬೇಕಂತ, ಇಡ್ಲಿ ಬೇಕಂತ ಅವಳಿಗೆ. ನಾನು ಕೇಳಿದೆ ಫ್ರೆಂಚ್ ಟೋಸ್ಟ್ ಅದೆಲ್ಲ ಈಸಿ ಅಲ್ಲ, ಅದು ಬೇಕಾ ಅಂತೇಳಿ. ಇಲ್ಲ ಮಮ್ಮ, ನನಗೆ ಇಡ್ಲಿ ತಿನ್ನಬೇಕು ಅಂತೇಳಿ. ಅವಳು ತುಂಬ ರೇರ್ ಬ್ರೇಕ್ಫಾಸ್ಟ್ ಡಿಮಾಂಡ್ ಮಾಡೋದು. ಸೊ ಇವತ್ತು ಇಡ್ಲಿ ಬೇಕಂತ ಅವಳಿಗೆ. ಸೊ ಇಡ್ಲಿ ಬಂದೆಲ್ಲ ಮಾಡಿದ್ದಾನೆ, ಈಗ ಅವಳಿಗೆ ಹೇಳಲಿಕ್ಕೆ ಕಾಯೋದು. ಇವತ್ತು ನಮಗೆ ಇಡ್ಲಿ ಸ್ಪೆಷಲ್ ಬ್ರೇಕ್ಫಾಸ್ಟ್ ನಮಗೆ.
ಇಡ್ಲಿ ಬಂದ ಆಗಿದೆ, ಒಳ್ಳೆ ರೀತಿಯಲ್ಲಿ ಫರ್ಮೆಂಟ್ ಆಗಿದೆ. ಇನ್ನು ಇದಕ್ಕೆ ಉಪ್ಪು ಹಾಕಿದರೆ ಆಯಿತು. ನಾನಿವತ್ತು ತಟ್ ಇದು ಮಾಡೋದು, ಚಟ್ಟೆ ಇಡ್ಲಿ ಮಾಡೋದು, ಸಣ್ಣ ಮಾಡ್ತಿಲ್ಲ, ತುಂಬ ಟೈಮ್ ಆಗ್ತದೆ. ಇಡ್ಲಿ ರೆಡಿ. ಆಯ್ತಾ ಮಗ? ಬಿಸಿ ಉಂಟು, ಖುಷಿ ಆಯ್ತಾ? ಇಡ್ಲಿ ಹಾಗೂ ಸಿಂಪಲ್ ಆದ ಒಂದು ಚಟ್ನಿ ಮಾಡಿದ್ದೇನೆ. Kiara, breakfast ready. Idli idli ಹೇಗಾಗಿದೆ?
ಒಳ್ಳೆಯಾಗಿದೆ.
ಒಳ್ಳೆಯದಾ? ಓಕೆ ಬಾ ಮಗ. ಸೂಪರ್. ರಿಂಗ್ ಹಾಕಿಯೇ ತಿಂತಿದ್ದಾಳೆ. ಭಾಗ್ಯಲಕ್ಷ್ಮಿ ಆಗ್ತಾ ಉಂಟು. ಗದ್ದೆಯಲ್ಲಿ ಹಾಡ್ತಾರಲ್ಲ, ನಮ್ಗೆ ಅಲ್ಲಿ ಭಾಗ್ಯಲಕ್ಷ್ಮಿ ನೋಡ್ಲಿಕ್ಕೆ ಬಿಡುದಿಲ್ಲ ಇವಳ. ಹೊಯ್ಯ ಹೊಯ್ಯ ಮುಗಿಯುವುದಿಲ್ಲ ನಮ್ಗೆ ಇವಳ, ಹೊಯ್ಯ ಹೊಯ್ಯ ಆಗ್ತಾ ಉಂಟು ಇಲ್ಲಿ. ಒಂದು ಮೀನುದ ಆಯುಷ್ಯ ಮುಗೀತು, ಸತ್ತಿತ್ತು ಒಂದು ಮೀನು.
ಯಾವ ಮೀನದು?
ಗಪ್ಪಿ.
ಯಾವ ಕಲರ್?
ಬೇಜಾರು ಮಾಡಬೇಡ ಮಗ, ಅದರ ಆಯುಷ್ಯ ಅಷ್ಟೇ. ಆರೆಂಜ್ ಕಲರ್ ಗಪ್ಪಿ
ಅದು ಹೀಗೆ
ಬಾಕಿ ಉಂಟು ಉಳಿದದೆಲ್ಲ.
ಮತ್ತೆ
ಮೀನು ವಾಟರ್ ಡ್ರಿಂಕ್ ಮಾಡಿ ಹೋದದಂತೆ. ಮೀನು ವಾಟರಲ್ಲೇ ಇರುವುದಲ್ಲ ಮಗ, ಮೀನು ವಾಟರ್ ಡ್ರಿಂಕ್ ಮಾಡಿ ಸಾಯ್ತದಾ? ಮೀನು ವಾಟರಲ್ಲೇ ಇರುವುದಲ್ಲ.
ಮೋಸ್ಟ್ ಅವೇಟೆಡ್ ವ್ಲಾಗ್ ಅಂತೇಳಿ ಹೇಳ್ಬೋದು. ಅದು ನೆಕ್ಸ್ಟ್ ವ್ಲಾಗ್ ಆಯ್ತಾ? ನೆಕ್ಸ್ಟ್ ವ್ಲಾಗಲ್ಲಿ ಮೋಸ್ಟ್ ಅವೇಟೆಡ್ ವ್ಲಾಗ್ ಅಂತೇಳಿ ಹೇಳ್ಬೋದು. ತುಂಬ ಜನರು ನನಗೆ ನಾನು ಎಲ್ಲಿ ಹೋಗ್ಲಿಕ್ಕೆ ಇಷ್ಟಪಡ್ತೀರ ಅಂತ ಕೇಳಿದಾಗ ಹೆಚ್ಚಿನದ ಜನರು ಗೋಲ್ಡ್ ಗೋಲ್ಡ್ ಸೂಕ್ ಹೇಳಿದಿರಿ. ದುಬೈಯ ಗೋಲ್ಡ್ ಸೂಕ್ ನೋಡ್ಲಿಕ್ಕೆ ಸಹ ಎರಡು ಕಣ್ಣು ಸಾಲುದಿಲ್ಲ, ಅಷ್ಟು ಚಂದ ಉಂಟಾಯ್ತಾ ದುಬೈಯ ಗೋಲ್ಡ್ ಸೂಕ್. ಇಲ್ಲಿ ಸಹ ಇದೆ, ಅಜ್ಮಾನಲ್ಲಿ ಸಹ ಉಂಟು, ಶಾರ್ಜಲ್ಲಿ ಸಹ ಉಂಟು. ಆದರೆ ದುಬೈದು ಗೋಲ್ಡ್ ಸೂಕ್ ಉಂಟಲ್ಲ, ಅದು ನೆಕ್ಸ್ಟ್ ಲೆವೆಲಲ್ಲೇ ಉಂಟು. ಸೊ ನೆಕ್ಸ್ಟ್ ವ್ಲಾಗ್ ಗೋಲ್ಡ್ ಸೂಕ್ದಾಯ್ತಾ, ಮಸ್ಟ್ ವಾಚ್. ಯಾರೆಲ್ಲ ಆ, ಇಷ್ಟಪಟ್ಟು ನನಗೆ ಹೇಳಿದಿರಿ ಗೋಲ್ಡ್ ಸೂಕ್ ಹೋಗಿ ಅಂತೇಳಿ, ಈ ವ್ಲಾಗನ್ನು ಮಿಸ್ ಮಾಡಬೇಡಿ. ಈಗಂತೂ ಗೋಲ್ಡ್ ರೇಟ್ ಒಟ್ರಾಸಿ ಹೈ ಆಗಿದೆ, ಇಷ್ಟ ಇಲ್ಲದವರಿಗೆ ಸಹ ಈಗ ಇಷ್ಟ ಆಗ್ಬೋದು, ಅಷ್ಟು ಹೈ ಆಗಿದೆ. ಎಲ್ಲ ಸಹ ಇನ್ವೆಸ್ಟ್ಮೆಂಟ್ ಆಗಿ ಸಹ ತಕೊಳ್ತಾರೆ, ಕೆಲವರು ಇನ್ವೆಸ್ಟ್ ಮಾಡಲಿಕ್ಕೆ ಗೋಲ್ಡ್ ಅನ್ನು ತಕೊಳ್ತಾರೆ. ಮುಂಚೆಲ್ಲ ಇಲ್ಲಿ ಮತ್ತೆ ಇಂಡಿಯಾದ ಗೋಲ್ಡಿಗೆ ತುಂಬಾ ಸ್ವಲ್ಪ ರೇಟ್ ಡಿಫ್ರೆನ್ಸ್ ಇತ್ತು, ಆ, ಸಾವಿರದಲ್ಲಿ ಡಿಫ್ರೆನ್ಸ್ ಇತ್ತು, ಒಂದೂವರೆ ಸಾವಿರ ಎರಡು ಸಾವಿರ ಡಿಫ್ರೆನ್ಸ್ ಇತ್ತು ಇಲ್ಲಿ ಮತ್ತೆ ಇಂಡಿಯಾಗೆ ರೇಟ್ಸ್ ಪರ್ ಗ್ರಾಮ್. ಈಗ ಹೆಚ್ಚು ಡಿಫ್ರೆನ್ಸ್ ಇಲ್ಲ, ಒಂದು ನಾಲ್ನೂರು ಐನೂರು ರೂಪಾಯಿ ಡಿಫ್ರೆನ್ಸ್ ಪರ್ ಗ್ರಾಮ್ಗೆ. ಮತ್ತೆ ಇಲ್ಲಿಂದ ಕೊಂಡೋಗೋದಾದ್ರೆ ಸಹ ಪ್ರಾಬ್ಲಮ್ಸ್, ಕಸ್ಟಮ್ಸಲ್ಲೆಲ್ಲ ತುಂಬ ಪ್ರಾಬ್ಲಮ್ ಮಾಡ್ತಾರೆ, ಎಸ್ಪೆಷಲಿ ಮ್ಯಾಂಗ್ಳೂರ್ ಏರ್ಪೋರ್ಟಲ್ಲಿ. ಸೊ ಅದರಿಂದಾಗಿ ಮ್ಯಾಂಗ್ಳೂರಲ್ಲಿ ತಗೊಳ್ಳೋದು ಒಳ್ಳೆ. ತಗೊಳ್ಳೋದಾದ್ರೆ ಸಹ ಇಲ್ಲಿ ಲಿಮಿಟ್ ಉಂಟು ತಕೋ ತಗೊಂಡೋಗ್ಲಿಕ್ಕೆ, ಹೆಚ್ಚು ಕೊಂಡೋಗ್ಲಿಕ್ಕೆಲ್ಲ. ಅಂಗಡಿಯವ್ರು ಹೇಳ್ತಾರೆ, ಗೋಲ್ಡಿನ ಅಂಗಡಿಯವ್ರು ಹೇಳ್ತಾರೆ ಹೆಂಗಸರಿಗೆ ನಲ್ವತ್ತು ಗ್ರಾಮ್ ಕೊಂಡೋಗ್ಬೋದಂತೆ, ಗಂಡಸರಿಗೆ ಇಪ್ಪತ್ತು ಗ್ರಾಮ್. ಆದರೆ ಇದು ನಮ್ಮ ಮಂಗಳೂರಿನ ಏರ್ಪೋರ್ಟಲ್ಲಿ ಅಪ್ಲೈ ಆಗ್ತದಾ ಇಲ್ಲೋ ಗೊತ್ತಿಲ್ಲ ನನಗೆ, ಸೊ ನೋಡಬೇಕಾಗ್ತದೆ. ಕೆಲವು ದೊಡ್ಡ ದೊಡ್ಡ ಏರ್ಪೋರ್ಟ್ಸ್, ಡೆಲ್ಲಿ ಏರ್ಪೋರ್ಟಲ್ಲೆಲ್ಲ ಫೋರ್ಟಿ ಗ್ರಾಮ್ಸ್ ಅಲೌಡ್ ಅಂತೆ ಲೇಡೀಸ್ಗೆ, ಗಂಡಸರಿಗೆ ನಲ್ ಇಪ್ಪತ್ತು ಗ್ರಾಮ್ ಅಲೌಡ್ ಅಂತೇಳಿ ಹೇಳ್ತಾರೆ. ತುಂಬ ಅಂದರೆ ತುಂಬ ಶೆಕೆ. ಸೊ ಅಲ್ಲಿ ಹೋಗುದಾದ್ರೆ, ಗೋಲ್ಡ್ ಸೂಕ್ ಹೋಗುದಾದ್ರೆ ಫುಲ್ ಓಪನ್ ಆಯ್ತು, ಅಲ್ಲೆಲ್ಲ ಎ ಸಿ ಇಲ್ಲ. ಸೊ ಅದರಿಂದಾಗಿ ಪ್ಲಾನ್ ಮಾಡಿ ಹೋಗ್ಬೇಕಾಗ್ತದೆ. So next vlog, upcoming vlog ದುಬೈಯ gold ಸೂಕ್ ಆಯ್ತಾ, ಮಿಸ್ ಮಾಡದೆ ನೋಡಿ. ಜುಲೈ ಏಯ್ಟೀನ್ತ್ಗೆ ಉಷಾರ್ ಅವರ ಬರ್ಡೇ. ನಮ್ಮ ವಿಡಿಯೋಸನ್ನೆಲ್ಲ ತುಂಬ ಆಸಕ್ತಿ ಹಾಗೂ ತುಂಬಾನೇ ಪ್ರೀತಿಯಿಂದ ನೋಡ್ತಾರೆ. ತುಂಬ ತುಂಬ thanks ಹುಷಾರ್ ಅವರೇ. Happy birthday, God bless you with all good health, wealth and happiness always.
Happy birthday to you. Happy birthday to you. Happy birthday, happy birthday, happy birthday to you.
ತಬಲ.
Happy birthday to you. Yeah!
ಈ ವ್ಲಾಗ್ ಅಂತೂ ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.